ಮೊದಲಂತೂ ಒಂದು 10ರಿಂದ 15 ಜನ ಅಂತ ಬರ್ತಾರೆ. ನಮ್ಮೂರಲ್ಲಿ ಹಿಡಿದ್ಮೇಲಿಂದ ಹೋಗಿಂದ ಹಬ್ಬ ನಿಲ್ಸಿ, ನಮ್ಮೂರಲ್ಲಿ ಹಿಡಿದ್ಮೇಲಿಂದ ಹೋಗಿಂದ ಹಬ್ಬ ನಿಲ್ಸಿ.
ಏನಕ್ಕೆ ಹಿಡಿದ್ರು, ಏನಾಯ್ತು?
ಏನೋ ಗೊತ್ತಿಲ್ಲ, ಗೊತ್ತಿಲ್ಲ, ಗೊತ್ತಿಲ್ಲ. ಒಳಗಿಂದ ಏನೇನೈತೆ ಯಾರಿಗೂ ಗೊತ್ತು.
ಮಾತಾಡ್ಕೊತಿದ್ರು. ಸಣ್ಣ ಮಗುನು ಕೂಡ ಹತ್ರ ಬಂದ್ರೆ ಏನು ಮಾಡಲ್ಲ.
ಯಾರು ಇವಾಗ ಏನು ಮಾಡಲ್ಲ, ಇವಾಗ ಏನು ಮಾಡಲ್ಲ.
ಹಾಯ್, ಹಲೋ, ನಮಸ್ತೆ, welcome back to the new video guys. Welcome to Kirik Camera YouTube channel. Guys, ನಾವಿವತ್ತು ಎಲ್ಲಿದ್ದೀವಿ ಅಂತಂದ್ರೆ ಕಲ್ಮನೆಯ ಮುಗ್ಧ ಮನಸ್ಸಿನ ಕೊಲೆಗಾರನ ಹತ್ರ ಇದ್ದೀವಿ. ಸೊ ತುಂಬಾ ಜನ ಬೇಡಿಕೆ ಇಟ್ಟಿದ್ರು, ತುಂಬಾ ಜನ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕೊಲೆಗಾರನ ಹತ್ರ ಹೋಗಿ, ಕೊಲೆಗಾರನ ಹತ್ರ ಹೋಗಿ ಅಂತೇಳಿ. ಗೈಸ್, ನಿಮಗೆಲ್ಲರಿಗೂ ಕೂಡ ನನಗೆ ಗೊತ್ತಿರೋ ಮಟ್ಟಿಗೆ ಒಂದು ಸಣ್ಣ ಮಗು ಕೂಡ ಇದ್ರ ಹತ್ರ ಹೋಗಿ ಪ್ರೀತಿಯಿಂದ ಮಾತಾಡ್ಸ್ಬೋದು. ಅಷ್ಟು ಮುಗ್ಧ ಮನಸ್ಸಿನ ಒಂದು ಹೋರಿ ಅಂತ ಹೇಳೋದು ತಪ್ಪಾಗಲ್ಲ. ಇವತ್ತು ನಾವು ಪ್ರತಾಪ್ ಅಂತ ಹೇಳಿ ಇದೇ ಕಲ್ಮನೆಯ ಇದೇ ಕೊಲೆಗಾರನ ಓನರ್ ಆಗಿರ್ತಾರೆ. ಸೊ ಅವ್ರ ಹತ್ರ ಬಂದಿದ್ದೀವಿ. ಇವನ್ ಬಗ್ಗೆ ಏನೇನೆಲ್ಲ ವಿಶೇಷತೆಗಳಿದಾವೆ, ಮುಂದಿನ ಹಬ್ಬಗಳಲ್ಲಿ ಅಂದ್ರೆ ನಾಳೆ ಬರುವಂತ ಹಬ್ಬಗಳಲ್ಲಿ ಏನೇನೆಲ್ಲ ಬದಲಾವಣೆಗಳಿದಾವೆ ಮತ್ತೆ ಅವರಿಂದ ಏನೇನು ಬದಲಾವಣೆಗಳಿದಾವೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಅನ್ನ ತಿಳ್ಕೊಂತ ಹೋಗೋಣ.
ಎತ್ತು ಫಸ್ಟು ಎಷ್ಟು ವರ್ಷ ಆಯ್ತು ನಿಮ್ಮ ಜೊತೆ ಇದ್ದು?
ನಮ್ಮ ಹತ್ರ ಒಂದು 8 ವರ್ಷ ಆಯ್ತು, 9 ವರ್ಷ.
8-9 ವರ್ಷನಾ? ನೀವು ತಗೊಂಡಿದ್ದ ಇಲ್ಲ ತಗೊಂಡಿದ್ದ?
ತಾಂಡಿ ತಾಂಡಿ 25,000.
ಎಷ್ಟು ಕೊಟ್ಟು ತಗೊಂಡಿದ್ರಿ ಸರ್? 25,000 ಕೊಟ್ಟು ತಗೊಂಡಿದ್ರಿ.
ಅವಾಗ ಫುಲ್ ವೀಕ್ ಇತ್ತು ನಾವು ತಗೊಂಡಾಗ, ಈಗ ಪರವಾಗಿಲ್ಲ.
ಇವಾಗ ಇವನ್ ವರ್ತ್ ಎಷ್ಟಿದೆ ಅಣ್ಣ?
ಅಂದ್ರೆ
ಅಂದ್ರೆ ಬೆಲೆ ಎಷ್ಟು ಬಾಳ್ತಾನೆ?
ಕೇಳಿಲ್ಲ, ಯಾರಿಗೂ ಕೊಡೋದಿಲ್ಲ ಬೆಲೆ ಕೇಳಿಲ್ಲ, ಅದು ಕಟ್ಟಕ್ಕಾಗಲ್ಲ ಬೆಲೆ.
ಅದು ಅಂದ್ರೆ
ಆ ಬೆಲೆ ವಿಶ್ವಾಸಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಆದ್ರೆ ಯಾರಾದ್ರೂ ಕೇಳಕ್ ಬಂದ್ರೆ ಇದು ನೀವು ತಗೊಂಡಿದ್ದು 25,000 ರೂಪಾಯಿಗೆ. ಬಟ್ ಆದ್ರೆ ಈಗ ಕೇಳಕ್ ಬಂದ್ರೆ
ಅವಾಗ ಕೊಟ್ಟಿದ್ದೆ, ಅವಾಗ ಒಂದು ಹೊತ್ತು ಕೊಟ್ಟಿದ್ವಿ, ಮತ್ತೆ ವ್ಯಾಪಾರ ಆಗಿತ್ತು, ಮತ್ತೆ ಬೇಡ ಅಂತ ನಾವು ಕೊಡಲ್ಲ ಅಂತ ಹೇಳಿ.
ಈಗ ಆಕ್ಚುಲಿ ಇದನ್ನ ಸುಮ್ಮನೆ ಮನೆ ಕಟ್ಟಾಕತ್ತೀನಿ ಅಂತ ಅಂದ್ರೂ ಕೂಡ ಎಷ್ಟಕ್ಕೆ ಹೋಗ್ಬೋದು? ನಿಮಗೆ ಫೈನಲ್ ತುಂಬಾ ದೊಡ್ಡ ಪ್ರೈಸ್ ಎಷ್ಟು ಕೇಳಿದ್ರು?
ಅಷ್ಟೇ, ಒಂದು ಹೊತ್ತು ಒಂದು 26 ರೇಂಜಿಗೆ ಕೇಳಿದೆ.
ವರ್ಷ ಹೇಗಿರುತ್ತೆ ಅಣ್ಣ ಹಬ್ಬ?
ಇದ್ರಲ್ಲಿ ಹಬ್ಬ ಮಾಡಲ್ಲ, ಹೊಸ ತಂದೀವಿ, ಅದ್ರಾಗ ಹಬ್ಬ ಮಾಡ್ತೀವಿ. ಕಾಳಿ ಅಂತ, ಕಾಳಿ ಅಂತ, ಕೊಲೆಗಾರ ಸಾಮ್ರಾಜ್ಯದ ಕಾಳಿ ಅಂತ.
ಏನಂತ ಹೆಸರು ಇಟ್ಟಿದ್ದೀರಾ? ಕಾಳಿ ಅಂತನಾ? ಹಾ, ಕೊಲೆಗಾರ ಸಾಮ್ರಾಜ್ಯದ ಕಾಳಿ ಅಂತ ಹೊಸ ಎತ್ತು ತಂದಿದ್ದೀರಾ ಈ ವರ್ಷ, ಅದಕ್ಕೆ ಹವಾ.
ಅದರಿಂದ ಹಬ್ಬ ಮಾಡೋದು.
ಹಾ ಹಾ,
ಇನ್ನೇನು ಬಿಡಲ್ಲ.
ಇದನ್ನ ಹೇಗೆ ಪ್ರೀತಿಯಿಂದ ನೋಡ್ಕೊಂಡಿದ್ರು ಅದನ್ನು ಅದೇ ತರ ಅಂದ್ರೆ ಇದಕ್ಕೆ ಏನೇನೆಲ್ಲ ನೀವು ಮಾಡಿದ್ರು ಆ ಎತ್ತಿಗೂ ಹಂಗೆ ಮಾಡ್ತೀರಾ?
ಬಸವಣ್ಣ ಅಂದ್ಮೇಲೆ ಎಲ್ಲ ಒಂದೇ. ಹಾ, ಮಾರುವ.
ಜನ ಅದನ್ನ ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಎಷ್ಟು ಹಬ್ಬ ಮಾಡಿದ್ರಿ ಸರ್ ಇದನ್ನ?
ಇದು ಲೆಕ್ಕ ವರ್ಷಕ್ಕೊಂದು 10ರಿಂದ 15 ಹಬ್ಬ ಅಂತ ಮಾಡ್ತಿದ್ವಿ ಒಂದ್ ವರ್ಷಕ್ಕೆ. ಎಂಟೊಂಬ ಈಗ 2 ಒಂದು ವರ್ಷದಿಂದ ಹಬ್ಬ ಎಲ್ಲ ಮಾಡಿಲ್ಲ.
Okay, ಎಲ್ಲೆಲ್ಲೆಲ್ಲ ಮಾಡಿದೆ ಹಬ್ಬ?
ಹಬ್ಬ ಬಳಗಡ, ಆನವಟ್ಟಿ, ಹಾನಗಲ್ಲು, ಚಿಕ್ಕಚೌಟಿ, ಶಿರಾಳಕೊಪ್ಪ. ಶಿರಾಳಕೊಪ್ಪನೇ ಫಸ್ಟ್ ಹಬ್ಬ 2015ರದ್ದು ಇದ್ರದ್ದು. ಅಂದ್ರೆ ಇವು ಹುಡುಗುಣಿ ಮುಸ್ಲಿಂ ಹತ್ರ ಇತ್ತು ಇದು ಫಸ್ಟಿಗೆ. ಆಮೇಲೆ ಅಲ್ಲಿಂದ ನಾವು ತಗೊಂಡ್ವಿ.
ಹೇಗಿದೆ, ಹೇಗೆ ಹಬ್ಬ ಹೇಗಿದೆ ಇವತ್ತು?
ಎಲ್ಲ ಈ ಬರೀ ಇದ್ರ ಅಭಿಮಾನಿಗಳನ್ನೇ ಕೇಳ್ಬೇಕು ನೀವು ನಮ್ಗಿಂತ. ನಾವು ಹಬ್ಬ ನೋಡಕ್ಕಾಗಲ್ಲ.
ಫ್ರೆಂಡ್ಸ್, ಅಭಿಮಾನಿಗಳು ಯಾರ್ಯಾರು ಇದ್ದೀರಾ ಬೇಗ ಕಮೆಂಟ್ ಮಾಡಿ ಇದ್ರ ಹಬ್ಬ ಹೇಗಿದೆ ಅಂತ. ಮತ್ತೆ ಪ್ರೈಸಸ್ ಎಲ್ಲ
ರೇಜ್ ಎಲ್ಲ ಟಿವಿ, ಉಂಗುರ, ಚಿಕ್ಕ ಬಾಸಲ್ಲಿ ಉಂಗುರ ಕೊಟ್ಟಿದ್ರು. TV, fridge, Godrej, dressing table. ನಾವು ಫ್ರಿಜ್ಗಂತ ಹಬ್ಬ ಮಾಡಲ್ಲ, ನಮ್ಮ ಖುಷಿಗೋಸ್ಕರ ಹಬ್ಬ ಮಾಡೋದು.
ಮತ್ತೆ ಅಭಿಮಾನಿ
ಎಲ್ಲ ಹುಡುಗರಿಗೋಸ್ಕರ ಅಷ್ಟೇ, ನಮ್ದೇನಿಲ್ಲ.
ಈಗ ಅಭಿಮಾನಿಗಳೆಲ್ಲ ಇವಾಗ ವರ್ಷಕ್ಕೆ ಎಷ್ಟು ಜನ ಬಂದು ಹೋಗ್ತಾರೆ ಇದನ್ನ ನೋಡ್ಕೊಂತ?
ಎಲ್ಲ ಹುಡುಗರು ಬರ್ತಾ ಇರ್ತಾರೆ. ವಾರದಲ್ಲಂತೂ ಒಂದು 10ರಿಂದ 15 ಜನ ಅಂತ ಬರ್ತಾರೆ.
ವಾರಕ್ಕೆ 10ರಿಂದ 15 ಜನ ಬರ್ತಿರ್ತಾರೆ.
ಹಾ, ಕಮ್ಮಿ ಅಂದ್ರೆ ಬರ್ತಾರೆ.
ಅಂದ್ರೆ ಒಂಥರ ಸೆಲೆಬ್ರಿಟಿ ಆಗ್ಬಿಟ್ಟಿದ್ದಾನೆ ಇವನು.
ಹಾ, ಯಾರ್ಯಾದ್ರೂ ಲೋಕಲ್ ಓಡಾಡೋರು ಎಲ್ಲರೂ ಬಂದು ಹೋಗ್ತಾರೆ.
ಕಲ್ಮನೆಯ ಸೆಲೆಬ್ರಿಟಿ ಅಂತಾನೆ ಹೇಳ್ಬೋದಲ್ಲ.
ಆಕ್ಚುಲಿ ಅದನ್ನೇ ಹೇಳ್ತಾರಲ್ಲ, ನಾವು ತುಂಬಾ ಜನ ಎಲ್ಲ ಮಾತಾಡ್ಕೋತಿದ್ರು, ಸಣ್ಣ ಮಗುನು ಕೂಡ ಹತ್ರ ಬಂದ್ರೆ ಏನು ಮಾಡಲ್ಲ, ಹೋಗತ್ತಿದ್ದಾರೆ.
ಹಾ, ಯಾರು ಇವಾಗ ಏನು ಮಾಡಲ್ಲ, ಇವಾಗ ಏನು ಮಾಡಲ್ಲ, ಕೊಬ್ಬರಿ ಕಟ್ಟದ ಮೇಲೆ ಅದು. ಹಾ
ಒಟ್ನಲ್ಲಿ ಅಖಾಡದ ಮೇಲೆ ನಿಂತ್ಕೊಂಡ್ರೆ ಅವನ ಮೀರ್ಸೋನ್ ಯಾರು ಇಲ್ಲ.
ಹಾ,
ಆದ್ರೆ ಇಲ್ಲ. ಆದ್ರೆ ಇತ್ತೀಚೆಗೆ ಈ ಹಬ್ಬ ಏನಕ್ಕೋಸ್ಕರ ನಿಲ್ಸಿದ್ವು?
ಅದೇ ನಾವು ನಿಲ್ಸಿಲ್ಲ, ಅದೇ ನಿಲ್ಸಿಲ್ಲ, ಯಾರು ಅಂತ ಗೊತ್ತಿಲ್ಲ. ಅದು ಮನ್ಸಿನ ಪ್ರಾಬ್ಲಮ್ ಏನಾಯ್ತೋ ಗೊತ್ತಿಲ್ಲ. ನಮ್ಮೂರೆಲ್ಲ ಇದ್ಮೇಲಿಂದ ಹೋಗಿಂದ ಹಬ್ಬ ನಿಲ್ಸಿಲ್ಲ.
ಏನಕ್ಕೆ ಹಿಡಿದ್ರು, ಏನಾಯ್ತು?
ಏನೋ ಗೊತ್ತಿಲ್ಲ, ಗೊತ್ತಿಲ್ಲ, ಗೊತ್ತಿಲ್ಲ. ಒಳಗಿಂದ ಏನೇನೈತೆ ಯಾರಿಗೆ ಗೊತ್ತು.
ಓಕೆ, ಏನಕ್ಕೋಸ್ಕರ ಹಿಡಿದ್ರು ಅಂತ ಅನ್ಸ್ಬೋದು ನೀವು?
ನಾವೆಲ್ಲೂ ಕೇಳ್ಸಕ್ ಹೋಗಿಲ್ಲ, ಯಾವ ದೇವ್ರ ಹತ್ರನೂ ಹೋಗಿಲ್ಲ. ಅಂದ್ರೆ ಹಣೆ ಬರ ಅಂತ ಸುಮ್ಮನೆ ಆಗಿ.
ಓಕೆ, ವಯಸ್ಸಾಗ್ತಾ ಆಗ್ತಾ ಎಷ್ಟು ವಯಸ್ಸು ಆಗಿರ್ಬೋದು ಇದಕ್ಕೆ?
ಹಾ, 2012 ಇದು ನಂಬರ್, ಅಜ್ಜಂಪುರದ ನಂಬರ್. ಇದು 12 ಅಂದ್ರೆ ಇದು 23 ವರ್ಷ, 13 ವರ್ಷ, 13 ವರ್ಷ.
23 ವರ್ಷ. 13.
ಹಾ,
ಓಕೆ, 13 ವರ್ಷದಿಂದನೂ ಕೂಡ ನಿಮ್ಮ ಹತ್ರನೇ ಇದೆ, ನೀವೇ ಸಾಕಿದ್ದೀರಾ.
ಹಾ, ನಮ್ಮ ಹತ್ರ ಬಂದು 9 ವರ್ಷ ಆಯ್ತಾ.
ಸೊ 13 ವರ್ಷದಿಂದ ಕೂಡ.
9 ವರ್ಷ ಆಯ್ತು.
ಓಕೆ, 9 ವರ್ಷದಿಂದ ಅಂದ್ರೆ ಅಲ್ಲಿ 13 ಅದಕ್ಕಿಂತ ಮುಂಚೆನೂ ಹಬ್ಬ ಮಾಡ್ತಿದ್ದ?
ಮುಂಚೆ ಹುಡುಗನಿಲ್ಲಿತ್ತು ನಮ್ಮ ಹತ್ರನೇ. ಇಲ್ಲ ಇಲ್ಲ ಇಲ್ಲ, 2015ರಾಗ ಇದು ಇಲ್ಲಿ ಬಂದಿದ್ದು ಹಬ್ಬಕ್ಕೆ ಅಂತ.
ಹಾ.
ಹುಡುಗುಣಿ ಸಾಹೇಬ್ರ ಮನೆಗೆ ಇದ್ದಿದ್ದು. ಅವ್ರ ಮನೆಯನ್ನೇ ಸಾಯಿಸಿದ್ಮೇಲೆ ಅವ್ರು ನಮಗೆ ಮಾರಿದ್ದು ಇದನ್ನ.
ಏನಕ್ಕೋಸ್ಕರ?
ಅಲ್ಲಿ ಸಾಯಿಸಿದ್ದ ಹಬ್ಬ
ಹಬ್ಬದಲ್ಲಿ ಮಾಸೂರ್ ಹಬ್ಬದಲ್ಲಿ ಸಾಯಿಸಿದ್ದು, ಅದಕ್ಕೋಸ್ಕರ ಅವ್ರು ನಮಗೆ ಮಾರಾಕೊಟ್ಟಿದ್ದು.
ಹಾ. ಓ, ಹಬ್ಬಕ್ಕೋಸ್ಕರ ಮಾತ್ರ ಇದು ತನ್ನ ಕ್ರೌರ್ಯನ ತೋರಿಸಿದ ಅಷ್ಟೇ.
ಹಾ, ಹಬ್ಬದಲ್ಲಿ ಮಾತ್ರ.
ಆಮೇಲೆ ಅಲ್ಲಿಂದ ಬಂದು ಮತ್ತೆ ಯಾರಿಗೂ ಅಲ್ಲಿನ ಮಾಲೀಕರಿಂದನೂ ಕೂಡ ಏನು ಕಂಪ್ಲೇಂಟ್ ಇಲ್ಲ.
ಮನೆಯಲ್ಲಿದ್ದಾಗ ಏನು ಮಾಡಲ್ಲ, ಯಾರಿಗೇನು ಮಾಡಲ್ಲ, ಯಾರಿಗಿಲ್ಲ ಇಲ್ಲ.
ಓಕೆ, ಈಗ ಹಬ್ಬ ನಿಲ್ಲಿಸ್ತಾ ಇದಾರೆ, ನಿಮಗೆ ಏನ್ ಅನಿಸ್ತದೆ?
ಹಬ್ಬದಲ್ಲಿ ಮಾತ್ರ ಸ್ವಲ್ಪ ಖರಾಬು. ನಮಗೇನಿಲ್ಲಪ್ಪ, ಅದು ಹಬ್ಬ ಮಾಡಿದ್ರು ಖುಷಿನೇ, ಮಾಡದಿದ್ರು ಖುಷಿನೇ. ಮನೆಗೆ ಒಬ್ನು ಇದ್ದಂಗೆ ಅಷ್ಟೇ.
ಓಕೆ, ಬಟ್ ಆದ್ರೆ ಹಬ್ಬದಲ್ಲಿ ಅವನಿಗೆ ಇದ್ದಂತ ಸಡಗರ ಸಂಭ್ರಮ, ಇವಾಗ ಹಬ್ಬ ಮಾಡ್ಬೇಕು ಅಂತ ನೀವು ಅದಕ್ಕೆ ಮಾಡಿದಂತ ಬೇರೆ ಬೇರೆ ವಿಧಾನಗಳು, ಬಟ್ ಇನ್ಮೇಲೆ ಅದನ್ನ ಮಾಡಕ್ ಆಗಲ್ಲ ಅಲ್ವಾ?
ಇಲ್ಲ, ಅದಕ್ಕೋಸ್ಕರ ಹೊಸ ತಂದಿರೋದು, ಇದ್ರ ಹೆಸರು ಉಳಿಸ್ಲಿ ಅಂತ.
ಇದು ಕೊಡುವಂತ ಅದನ್ನ ಕಂಪ್ಲೀಟ್ ಅದನ್ನ ಮಾಡ್ಬೇಕು ಅಂತ.
ಮತ್ತೆ ನಿಮ್ ಜೊತೆ ಬರುವಂತ ಸ್ನೇಹಿತರಿಗೆ ಏನಂತೀರಾ, ನಿಮ್ ಫಾಲೋವರ್ಸ್ಗೆ? ಅಂದ್ರೆ ಎತ್ತು ಬಂದ್ರೆ ಸಾಕು ಅದೇ ಎಲ್ರು ಆ ಎತ್ತು ಬಂದ್ರೆ ಹಿಂದೆ ಓಡ್ತಾ ಇರ್ತಾರಲ್ವಾ, ಸೊ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅವ್ರ ಅಭಿಮಾನ ಕರೆಯೋದಂತಲ್ಲ, ಅವ್ರದ್ದು ಅಭಿಮಾನ ಬಂದೇ ಬರ್ತಾರೆ. ಹಾ, ಅವ್ರ ಖುಷಿ.
ಅದು
ಎಲ್ರು ಹಿಂಗೆ ಪ್ರೀತಿಯಿಂದ ನೋಡ್ರಿ ಅಂತ ಹೇಳೋದಷ್ಟೇ.
ಇವಾಗ ಇದು
ಹೋರಿ ಕಟ್ರಿ, ಎಲ್ಲರೂ ಹಬ್ಬ ಮಾಡ್ರಿ, ಬಸವಣ್ಣನ ಬೆಳೆಸ್ರಿ, ಉಳಿಸ್ರಿ.
ಈ ಕಡೆ ನಮ್ಮ ಶಿಕಾರಿಪುರ ಆಗಿರ್ಬೋದು, ಶಿವಮೊಗ್ಗ ಆಗಿರ್ಬೋದು, ಹಾವೇರಿ, ಹಾನಗಲ್ ಈ ಕಡೆ ಎಲ್ಲ ಈ ತರದ ತುಂಬಾ ಹಬ್ಬಗಳನ್ನು ಮಾಡಿದೆ.
ಹಾ
ಸೊ ಈ ಎಲ್ಲಾ ಹಬ್ಬಗಳಲ್ಲೂ ತುಂಬಾ ಅಭಿಮಾನಿಗಳು ಒಂದೇ ಒಂದ್ಸಲ ಒಂದ್ ಎರಡ್ ಸಲ ಹಿಡ್ದಿದ್ದಕ್ಕೆ ಅಭಿಮಾನಿಗಳು ಹಬ್ಬ ನಿಲ್ಸಿದ್ದಾರೆ ಅಂತ ಹೇಳ್ತಿದ್ದಾರೆ.
ಹಾ, ನಿಲ್ಸಿ. ಹೌದೌದು.
ಹಿಡ್ದಿರೋಕ್ಕೋಸ್ಕರ ಏನು ನಿಲ್ಸಿದಾರೆ ಅಂತ ಹೇಳ್ತಿದ್ದಾರೆ. ತುಂಬಾ ಜನ ಅದನ್ನೇ ಮಾತಾಡ್ಕೋತಿದ್ದಾರೆ.
ಹಾ, ಅದು ಹಿಡ್ದಾಗಿಂದ ಯಾಕೋ ಗೊತ್ತಿಲ್ಲ, ಅದು ಹಬ್ಬನೇ ಮಾಡ್ತಿಲ್ಲ.
ಬಟ್ ಆದ್ರೆ ಅದು
ಅದು ಏನಾಯ್ತೋ ಗೊತ್ತಿಲ್ಲ, ಮೇವು ಕರೆಕ್ಟ್ ತಿನ್ನಲ್ಲ. ಪಾಪ ಅದ್ರದ್ದು ಗೊತ್ತಿಲ್ಲ ನಮಗೆ ಏನಂತ ಒಳಗೆ ಏನಾಗೈತೆ.
ನಿಮಗೆ ಏನ್ ಅನ್ಸ್ತಿದೆ ನಿಮ್ಮ ಮನದಾಳದ ಮಾತು?
ಬೇಜಾರಾಗತ್ತೆ, ಇನ್ನೂ ಖುಷಿಯಿಂದ ಹಬ್ಬ ಮಾಡ್ಬೋದಿತ್ತು, ಇನ್ನೂ ಏಜ್ ಇತ್ತು, ಇಷ್ಟು ಬೇಗನೆ ಮಾಡ್ಬಿಟ್ರಲ್ಲ ಅಂತ ಬೇಜಾರಾಗತ್ತೆ.
ಮುಂದಿನ ಹಬ್ಬಗಳಲ್ಲಿ ಯಾರಾದ್ರೂ ಅಭಿಮಾನಿಗಳೇನಾದ್ರೂ ಕರೆದ್ರೆ
ಅವ್ರಿಗೋಸ್ಕರ ಹಾಕದೆ ಖುಷಿಯಿಂದ ಹಾಕಣ.
ಹಾಕ್ತೀರಾ? ಅದು ಪ್ರೈಸ್ ಗೆಲ್ಲಿ ಅಥವಾ ಅಭಿಮಾನಿಗೋಸ್ಕರ?
ಇಲ್ಲ, ಪ್ರೈಜಿಗೆ ಅಂತ ಇದುವರೆಗೂ ಎಲ್ಲ ಹಬ್ಬ ಮಾಡಿಲ್ಲ ನಾವು. ಅವ್ರು ಬೇಷನ್ ಕೊಟ್ರೆ ಇಸ್ಕೊಂಬಂದ್ವಿ ಎಲ್ಲ ಹಬ್ಬದಲ್ಲಿ ಅಷ್ಟೇ.
ಓಕೆ, ಇವಾಗ ಅಭಿಮಾನಿಗಳಿಗೆ ಯಾರಾದ್ರೂ ಕಲ್ಮನೆಯ ಕೊಲೆಗಾರ ಅಖಾಡಕ್ಕೆ ಬರ್ಲೇಬೇಕು ಅಂತ ಯಾರಾದ್ರೂ ಅಪೇಕ್ಷೆ ಪಟ್ರೆ ಹೋಗೇ ಹೋಗ್ತೀರಾ?
ಅಪೇಕ್ಷೆ ಮೇಲೆ ಕರೆದ್ರೆ ಹೋಗೇ ಹೋಗ್ತೀವಿ. ದಾವಣಗೆರೆಗೆ ಹೋಗಿವಿ, ಹುಡುಗರು ಕರೆದ್ರೆ ಹೋಗಲ್ಲ. ದಾವಣಗೆರೆ ಕರ್ಕೊಂಡು ಹೋಗಿದ್ವಿ ಒಂದು ಫಂಕ್ಷನಿಗೆ, ಮೆರವಣಿಗೆ ಇತ್ತು.
ಓಕೆ, ಹಾ ಹಾ
ಇದು ರಾಣೆಬೆನ್ನೂರು ರಾಜ, ಆಮೇಲೆ ಇನ್ನಿದು ಶಿವಮೊಗ್ಗ ಆರ್ಮಿ ಹುಲಿ ಎಲ್ಲ.
ಓಕೆ, ಮುಂದೆ ಕಾಳಿಗೂ ಕೂಡ ಅದೇ ತರದ ಪ್ರೀತಿಯಿಂದ ಅದನ್ನು ಕೂಡ ಇನ್ಮೇಲೆ ಈ ಹಬ್ಬದಲ್ಲಿ ಬಿಡ್ತಾ ಇದ್ದೀರಾ?
ಹಾ, ಇದೆ ಪ್ರಿಪ್ರೇಷನ್. ಹಾಂ, ಬಿಡ್ತೀವಿ ಬಿಡ್ತೀವಿ.
ಎಲ್ಲೆಲ್ಲಿ ಬಿಡ್ತಾ ಇದ್ದೀರಾ ಇವಾಗ?
ಇವಾಗ ಸ್ಟಾರ್ಟ್ ನಮ್ಮೂರಲ್ಲಿ, ಆಮೇಲೆ ನೋಡೋಣ ಸ್ಪೆಷಲ್ ಪುಡಿಯಲ್ಲಿ ಸ್ಟಾರ್ಟ್ ಆಗುತ್ತೆ.
ಓಕೆ, ಹ್ಮ್ ಹ್ಮ್
ಓಪನಿಂಗ್ ನಿಮ್ಮೂರಲ್ಲೇ.
ಊರಲ್ಲಿ ನಮ್ಮೂರಲ್ಲಿ. ಹಾಂ
ಅದೇ ಫಸ್ಟ್ ಅಖಾಡನೇ ಅದು, ಅದಕ್ಕೆ.
ಹಾಂ,
ಓಕೆ, ಅಂದ್ರೆ ಕಾಳಿದು ನೀವೇ ಮಾಲೀಕ?
ಅವರೇ ಅವರೇ ಮನೆ.
ಹಾ ಹಾ ನೀವು ನಿಮ್ದು ಅವರು
ಎಷ್ಟಕ್ಕೆ ವ್ಯಾಪಾರ ಆಯ್ತು ಸರ್ ಅದು ಗಾಳಿ?
ಹತ್ತನಿದೆ, ನಾವು 1:10.
1.10ಕ್ಕೆ ತಗೊಂಡ್ ಬಂದ್ರ?
ಹಾಂ ಹಾಂ,
ಇದರಿಂದ ನೀವು ಎಷ್ಟು ಮನೆಗೋಸ್ಕರ ಏನೇನೆಲ್ಲ ಒಳ್ಳೇದಾಗಿದೆ ಇದು ಬಂದ
ಇದು ಬಂದ್ಮೇಲೆ ಭಾಳ ಒಳ್ಳೇದಾಯ್ತು, ಭಾಳ ಅಂದ್ರೆ ಭಾಳ ಒಳ್ಳೇದಾಯ್ತು.
ಆ ಥರ ನೆಗೆಟಿವ್ಸ್ ಏನು ಇಲ್ವಾ?
ಏನಿಲ್ಲ ಏನಿಲ್ಲ, ಇದುವರೆಗೂ ಏನಿಲ್ಲ, ಯಾರಿಗೂ ಪ್ರಾಬ್ಲಮ್ ಇಲ್ಲ, ಏನಿಲ್ಲ.
ಎಲ್ಲ ಪಾಸಿಟಿವ್.
ಮನೇಲಿ ಇದ್ರು ಅಷ್ಟೇ, ನಾನು ಇರ್ಲೇಬೇಕಂತ ಇಲ್ಲ, ನಮ್ಮ ಅಮ್ಮ ಇದ್ರು ನೋಡ್ಕೊಂತಾರೆ, ಅವರೇ ಕಟ್ತಾರೆ, ಅವರೇ ಹಿಡ್ಕೊಂತಾರೆ, ಏನು ಮಾಡಲ್ಲ.
ಹಾ ಹಾ ಹಾ
ಮನೇಲಿ ಯಾರಿದ್ರು ಅಷ್ಟೇ.
ನಾನು ಅದೇ ಹೇಳೋಣ ಅನ್ಕೊಂಡೆ.
ಹಾಂ, ನಮ್ಮ ಅಣ್ಣನ ಮಕ್ಳಿಗೆ ಅಂತೂ ಆಟ ಸಾಮಾನು ಬೇಡ ಇದೆ,
ಅದೇ ಅದ್ರ ಮೇಲೆ ಹತ್ಕೊಂಡು ಆಟ ಆಡ್ತಾ ಇರ್ತಾರೆ. ನಾನು ನೋಡಿದೀನಿ ವಿಡಿಯೋಸ್, ಅದ್ರ ಮೇಲೆ ಹತ್ಕೊಂಡು ಆಟ ಆಡ್ತಾ ಇರ್ತಾರೆ.
ಹಾ ಹಾ.
ಅಂದ್ರೆ ಏನು ಮಾಡಲ್ಲ, ಯಾರಿಗೂ ಏನು ಮಾಡಲ್ಲ.
ಏನು ಮಾಡಲ್ಲ, ಯಾರಿಗೂ ಏನು ಮಾಡಲ್ಲ,
ಸೊ ಗೈಸ್, ಇಷ್ಟ ಆಗಿತ್ತು ಕಲ್ಮನೆಯ ಕೊಲೆಗಾರನ ಬಗ್ಗೆ. ಸೊ ತುಂಬಾ ಮುಗ್ಧ ಅಂದ್ರೆ ಮುಗ್ಧ. ನೀವು ಏನ್ ಬೇಕಾದ್ರೂ ಬಂದು ಹಬ್ಬದಲ್ಲಿ ಮಾತ್ರ ಅವನನ್ನು ಮುಟ್ಟಕ್ಕಾಗಲ್ಲ.
ಹುಷಾರಾಗಿ
ಆದ್ರೆ ಇಲ್ಲಿ ಮನೇಲಿ ಬಂದಾಗ ಪ್ರೀತಿಯಿಂದ ಮಾತಾಡ್ಸಿದಾಗ ಮನೆ ಮಗನ್ಕಿಂತ ಹೆಚ್ಚಾಗಿ ನೋಡ್ಕೊಂಡು ಕಳಿಸ್ತಾನೆ. ಆ ತರ ಮುಗ್ಧ ವ್ಯಕ್ತಿ. ಸೊ ಅವನನ್ನು ನಾವು ಮುಂದೆ ಬರುವಂತ ಹಬ್ಬಗಳಲ್ಲಿ ಅವನ ಆಟಗಳನ್ನ, ಅವನ ಹಬ್ಬಗಳನ್ನ ನೋಡಕ್ ಆಗೋದಿಲ್ಲ. ಸೊ ಮಾಲೀಕರೇ ಹೇಳಿರೋ ಪ್ರಕಾರ ಅವರು ಹಬ್ಬಕ್ಕೆ ಬಿಡೋದಿಲ್ಲ ಅಂತ ಹೇಳಿ, ಬಟ್ ಅಭಿಮಾನಿಗಳಿಗೋಸ್ಕರ ಬಿಡ್ಲೇಬೇಕು ಅಂತ ಅಪೇಕ್ಷೆ ಪಟ್ರೆ ಖಂಡಿತವಾಗ್ಲೂ ಬಿಟ್ಟೇ ಬಿಡ್ತಾರೆ. ಸೊ ಅಷ್ಟು ಹೋರಿ ಎಷ್ಟು ಮುಗ್ಧವಾಗಿದೆಯೋ ಅದೇ ಮಾಲೀಕರು ಕೂಡ ಅಷ್ಟೇ ಮುಗ್ಧವಾಗಿದ್ದಾರೆ. ಅಭಿಮಾನಿಗಳಿಗೋಸ್ಕರ ಏನ್ ಮಾಡಕ್ಕಾದ್ರೂ ರೆಡಿ ಇದ್ದಾರೆ. ಮತ್ತೆ ಮುಂದೆ ನೀವು ಹೊಸ ಹೋರಿನ ಕಟ್ತಾ ಇದ್ದೀರಾ, ಮತ್ತೆ ಅದೇ ಅದು ಇದನ್ನ ಆಗಿರೋ ತರ ಏನಾದ್ರು ಅದೇ ಹೋರಿಗೂ ಕೂಡ ಯಾರಾದ್ರೂ ಕೈ ಹಾಕಿದ್ರೆ ಹಿಡಿದ್ರೆ ಅವ್ರಿಗೆ ಏನ್ ಹೇಳಕ್ ಬಯಸ್ತೀರಾ?
ಇಡೀ ಬಿಡೋದು ಹಿಡಿಯಕ್ಕೆ ಹಿಡೀಲಿ ಪಾಪ, ಖುಷಿಯಿಂದನೇ ಬಿಡ್ತೀವಿ. ಅವರು ಜೀವದ ಮೇಲೆ ಆಸೆ ಬಿಟ್ಟು ಹಿಡ್ದಿರ್ತಾರೆ, ಮತ್ತೆ ಬೇರೆ ತರ್ತೀವಿ.
ಇಷ್ಟೇ.
ಚಾಲೆಂಜ್.
ಇಷ್ಟು ಹೋರಿ ಹಿಡಿಯೋರಿಗೆ ಓಪನ್ ಆಗಿ ಚಾಲೆಂಜ್ ಆಗ್ತಾರೆ ಎಲ್ಲರ. ಯಾವ್ದ ನಾವು ಕಟ್ಟುವಂತ ಯಾವ ಹೋರಿನಾದ್ರೂ ಹಿಡೀರಿ, ನಮಗೆ ಖುಷಿನೇ ಇದೆ ಅಂತ. ಇವತ್ತು ಮುಂದೆ ಬರುವಂತ ಅಖಾಡಗಳಲ್ಲಿ ಅವರು ಸಾಕಿರುವಂತ ಮತ್ತೊಂದು ಹೋರಿ ಬರ್ತಿದೆ, ಕಾಳಿ ಅನ್ನುವಂತ ಹೋರಿ. ಹಿಡೀರಿ, ಖುಷಿಯಿಂದ ಹಬ್ಬ ಮಾಡಿ ಅಂತ ಹೇಳ್ತಾ.
ಮತ್ತೆ ಅಂದ್ರೆ ಕೊಲೆಗಾರನ ಸಾಮ್ರಾಜ್ಯದ ಕಾಳಿ.
ಕೊಲೆಗಾರದ ಸಾಮ್ರಾಜ್ಯದ ಕಾಳಿ
ಇದಕ್ಕೆ ಹೆಂಗ್ ಸಪೋರ್ಟ್ ಮಾಡ್ತಿದ್ರಲ್ಲ, ಅದನ್ನು ಹಂಗೆ ಸಪೋರ್ಟ್ ಮಾಡಿ ಬೆಳೆಸಿ.
ಬೆಳೆಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಯಾವ ಹೋರಿನ ಇಂಟರ್ವ್ಯೂ ಮಾಡಬೇಕು ಅಂತ ಹೇಳಿ ಕಾಮೆಂಟನ್ನ ಮಾಡಿ ತಿಳಿಸಿ ಅಂತ ಹೇಳ್ತಾ, ಪ್ರತಾಪಣ್ಣ ಅವರಿಗೆ ಕಲ್ಮನೆಯ ಕೊಲೆಗಾರನ ವತಿಯಿಂದ ಹ್ಯಾಟ್ಸ್ ಆಫ್ ಹೇಳ್ತೀನಿ. ಇಷ್ಟು ವರ್ಷ ಸಾಕಿ ಸಲಹಿ ಯಾವುದೇ ಒಂದು ಬೇಜಾರು ಇಲ್ದಂಗೆ ಹಬ್ಬ ಅರ್ಧಕ್ಕೆ ನಿಲ್ಸಿದ್ರು ಕೂಡ, ಇನ್ನೂ 4-5 ವರ್ಷ ಹಬ್ಬ ಮಾಡ್ಬೋದಿತ್ತು, ಹಬ್ಬ ಅರ್ಧಕ್ಕೆ ನಿಲ್ಸಿದ್ರು ಕೂಡ ಯಾವುದೇ ಬೇಜಾರಿಲ್ಲ. ನನಗೆ ಹಬ್ಬ ಇಂಪಾರ್ಟೆಂಟ್ ಅಲ್ಲ, ಪ್ರೈಸ್ಗಳು ಇಂಪಾರ್ಟೆಂಟ್ ಅಲ್ಲ, ದುಡ್ಡು ಇಂಪಾರ್ಟೆಂಟ್ ಅಲ್ಲ, ಬಟ್ ಆದರೆ ನನ್ನ ಹೋರಿ ನನಗೆ ಇಂಪಾರ್ಟೆಂಟ್ ಅಂತ ಹೇಳಿ ಹಬ್ಬನ ಅದು ಮಾಡಲಿ ಬಿಡ್ಲಿ, ನಾನು ಚೆನ್ನಾಗಿ ನೋಡ್ಕೋತೀನಿ, ಸಾಯೋವರೆಗೂ ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳಿ ಮಾತು ಕೊಟ್ಟಿದ್ದಾರೆ. ಸೊ ಅವರಿಗೆ ಒಂದು ಹ್ಯಾಟ್ಸ್ ಆಫ್ ಅಂತ ಹೇಳ್ತಾ thank you ಅಣ್ಣ, ನಮ್ಮ ಜೊತೆ ಒಂದು ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡಿದ್ದಕ್ಕೆ. ಸೊ ಎಲ್ಲ ಅಭಿಮಾನಿಗಳ ವತಿಯಿಂದ ಹ್ಯಾಪಿ ದೀಪಾವಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.